ಮರೆವೆ ನನ್ನ ವೀಕ್ನೆಸ್ಸು, ಆದ್ರೆ ಕೇಳಿ ಅಗೆಸೋದೆ ನನ್ನ ಬಿಸ್ನೆಸ್ಸು. ಗುಂಡಿ ನನ್ನ ಫೇವ್ರೇಟು, ಪುಣ್ಯಕ್ಷೇತ್ರಕ್ಕೆ ಮಸಿಯೇ ನಮ್ಮ ಟಾರ್ಗೆಟು. ಮುಸುಕನು ಮುಖಕ್ಕೆ ಹಾಕಲು, ಬುರುಡೆಯ ಕಥೆಯ ಕಟ್ಟಲು, ನನ್ನ ಹಿಂದೆ ಬೆಂಬಲ ಯಾರ್ಯಾರಂತ ಹೇಳಲ. ಮರವೇ ನನ್ನ ವೀಕ್ನೆಸ್ಸು, ಆದರೆ ಕೇಳಿ ಅಗೆಸೋದೆ ನನ್ನ ಬಿಸ್ನೆಸ್ಸು. ಮೂಳೆ ಕಥೆಯನ್ನು ಕಟ್ಟಿದೆ, ಕಾಡು ಮೇಡನು ಸುತ್ತಿದೆ, ಪೊಲೀಸ್ ಕೈಯಲ್ಲಿ ಗುದ್ದಲಿ, ಹೇಳಿ ಜಾಗವ ಅಗೆಯಲಿ. ಹದಿನಾರು ಹೊಂಡ ತೆಗೆದಾಯ್ತು, ಹದಿನೈದು ಗುಂಡಿ ಫೇಲಾಯ್ತು, ಸಿಕ್ಕಿತು ಗಂಡಸ ಕಳೆ ಬರವು, ಮೆಟ್ಟು ತಿಮ್ಮನ ಹಣೆ ಬರವು. ಈ ಮಾತು ಸುಳ್ಳಲ್ಲ, ತುಂಡನ ಮೇಲಾಣೆ. ಏನಾಗೋಯ್ತ್ರಿ ಮಟ್ಟಣ್ಣ, ದಡಿಯ ರೌಡಿ ತಿಮ್ಮುವನ್ನೇ ಕೇಳೋಣ. ನಕಲಿ ವಾಕಿಂಗ್ ವಾರಿಯರ್ಸ್ ಚರ್ಚೆಗೆ ಬಂದು ಆಗೋದಳ್ರಿ ಬಿಗ್ ಜೋಕರ್ಸ್. ನ್ಯಾಯವೆಂಬುದು ನಾಟಕ, ಸಾಕ್ಷಿ ನೀಡಲು ಪುಕ ಪುಕ. ದುಷ್ಟಕೂಟದ ಕ್ಲಬ್ ಇದು, ನಕಲಿ ಕತೆಗಳ ಪಬ್ಬಿದು. ಧಾರ್ಮಿಕ ಕ್ಷೇತ್ರಕ್ಕೆ ಮಸಿ ಬಳೆದು, ಧಾರ್ಮಿಕ ನಂಬಿಕೆ ಬುಡ ಬಗೆದು, ನಕಲಿ ಕತೆಗಳ ಹೆಣೆ ಹೆಣೆದು, ಕಂತೆ ಕಂತೆಯ ಸೊಗೆ ಸೊಗೆದು, ಗುಂಡಿ ಮೇಲೆ ಗುಂಡಿಗಳು, ಅಲ್ಲಿ ನಮ್ಮ ತನಿಖಾ ಮಂದಿ ಕಂಗಾಲು. ವೇಸ್ಟ್ ಆಗ್ತಿದೆಯೋ ತೆರಿಗೆ ಹಣ, ಇದನ್ನ ನಾವು ಯಾರ ಬಳಿಯೇ ಹೇಳೋಣ? ಮರೆವೆ ನನ್ನ ವೀಕ್ನೆಸ್ಸು, ಆದ್ರೆ ಕೇಳಿ ಅಗೆಸೋದೆ ನನ್ನ ಬಿಸ್ನೆಸ್ಸು. ಗುಂಡಿ ನನ್ನ ಫೇವ್ರೇಟು, ಪುಣ್ಯಕ್ಷೇತ್ರಕ್ಕೆ ಮಸಿಯೇ ನಮ್ಮ ಟಾರ್ಗೆಟು. ಮುಸುಕನು ಮುಖಕ್ಕೆ ಹಾಕಲು, ಬುರುಡೆಯ ಕಥೆಯ ಕಟ್ಟಲು, ನನ್ನ ಹಿಂದೆ ಬೆಂಬಲ ಯಾರ್ಯಾರಂತ ಹೇಳಲ. ಮರವೇ ನನ್ನ ವೀಕ್ನೆಸ್ಸು, ಆದರೆ ಕೇಳಿ ಅಗೆಸೋದೆ ನನ್ನ ಬಿಸ್ನೆಸ್ಸು. ಮೂಳೆ ಕಥೆಯನ್ನು ಕಟ್ಟಿದೆ, ಕಾಡು ಮೇಡನು ಸುತ್ತಿದೆ, ಪೊಲೀಸ್ ಕೈಯಲ್ಲಿ ಗುದ್ದಲಿ, ಹೇಳಿ ಜಾಗವ ಅಗೆಯಲಿ. ಹದಿನಾರು ಹೊಂಡ ತೆಗೆದಾಯ್ತು, ಹದಿನೈದು ಗುಂಡಿ ಫೇಲಾಯ್ತು, ಸಿಕ್ಕಿತು ಗಂಡಸ ಕಳೆ ಬರವು, ಮೆಟ್ಟು ತಿಮ್ಮನ ಹಣೆ ಬರವು. ಈ ಮಾತು ಸುಳ್ಳಲ್ಲ, ತುಂಡನ ಮೇಲಾಣೆ. ಏನಾಗೋಯ್ತ್ರಿ ಮಟ್ಟಣ್ಣ, ದಡಿಯ ರೌಡಿ ತಿಮ್ಮುವನ್ನೇ ಕೇಳೋಣ.
ನಕಲಿ ವಾಕಿಂಗ್ ವಾರಿಯರ್ಸ್ ಚರ್ಚೆಗೆ ಬಂದು ಆಗೋದಳ್ರಿ ಬಿಗ್ ಜೋಕರ್ಸ್. ನ್ಯಾಯವೆಂಬುದು ನಾಟಕ, ಸಾಕ್ಷಿ ನೀಡಲು ಪುಕ ಪುಕ. ದುಷ್ಟಕೂಟದ ಕ್ಲಬ್ ಇದು, ನಕಲಿ ಕತೆಗಳ ಪಬ್ ಇದು. ಧಾರ್ಮಿಕ ಕ್ಷೇತ್ರಕ್ಕೆ ಮಸಿ ಬಳೆದು, ಧಾರ್ಮಿಕ ನಂಬಿಕೆ ಬುಡ ಬಗೆದು, ನಕಲಿ ಕತೆಗಳ ಹೆಣೆ ಹೆಣೆದು, ಕಂತೆ ಕಂತೆಯ ಸೊಗೆ ಸೊಗೆದು, ಗುಂಡಿ ಮೇಲೆ ಗುಂಡಿಗಳು, ಅಲ್ಲಿ ನಮ್ಮ ತನಿಖಾ ಮಂದಿ ಕಂಗಾಲು. ವೇಸ್ಟ್ ಆಗ್ತಿದೆಯೋ ತೆರಿಗೆ ಹಣ, ಇದನ್ನ ನಾವು ಯಾರ ಬಳಿಯೇ ಹೇಳೋಣ?